ಬೆಳಗ್ಗೆಯಿಂದ ಎಷ್ಟು ಬ್ಲೌಸ್ ಆಯಿತು? ಬೆಳಗ್ಗೆ ಸೆವೆನ್ ಓ ಕ್ಲಾಕಿಗೆ ಬಂದು ಒಂದು ಬ್ಲೌಸ್ ಸ್ಟಿಚ್ ಮಾಡಿ ಹೋದೆ. ಅಂದರೆ ಇಂಡಿಪೆಂಡೆನ್ಸ್ ಡೇ ಇತ್ತಲ್ವಾ, ಅಲ್ಲಿಗೆ ಹೋಗ್ಬೇಕಿತ್ತಲ್ಲ. ಒಂದು ಅವ್ರಿಗೆ ಬೆಳಗ್ಗೆನೇ ಬೇಕು ಅಂತ ಬೇಗ ಬಂದು ಸ್ಟಿಚ್ ಮಾಡೋದೆ. ಆಮೇಲೆ ಎರಡು ಲಂಗ ಬ್ಲೌಸ್ ಸ್ಟಿಚ್ ಮಾಡಾಯಿತು. ಇವಾಗ ಇದೊಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಸ್ಯಾರಿ ನನ್ನ ಹತ್ರನೇ ತೊಗೊಂಡಿರೋದು. ಈ ಥರ ನೆಟ್ ಕೊಟ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ ನೋಡಿ. ಈ ಸ್ಯಾರಿ ನನ್ನ ಹತ್ರನೇ ತೊಗೊಂಡಿದ್ರು ಇದನ್ನು. ಇವಾಗ ಇಷ್ಟು ಸ್ಟಿಚ್ ಮಾಡಿದ್ದೀನಿ. ಇದೆರಡು ಇನ್ನು ಒಬ್ಬರು ಟೈಲರಿಗೆ ಬೇ ಇನ್ನೊಬ್ರು ಇದ್ದಾರಲ್ಲ, ಅವ್ರಿಗೆ ಕೊಟ್ಟಿದ್ದೆ. ಇದು ಆ್ಯಕ್ಚುಲಿ ಬಸವನ್ಪುರದವ್ರದ್ದು. ಅವ್ರು ಹತ್ತನೇ ತಾರೀಕು ಒಳಗಡೆ ಕಳಿಸ್ಬೇಕು ಅಂದಿದ್ರು, ಆಗಲಿಲ್ಲ ಅವ್ರಿಗೆ ಕಳ್ಸೋಕ್ಕೆ. ರೆಡಿ ಮಾಡಿದ್ದೀನಿ, ಬಟ್ ಕಳ್ಸೋಕ್ಕಾಗಿಲ್ಲ. ಗೊತ್ತಿಲ್ಲ ಏನು ಅಂದ್ಕೊಂಡ್ರು ಏನೋ. ನನಗೆ ಫೋನ್ ರಿಸೀವ್ ಮಾಡೋಕ್ಕೂ ಕೂಡ ಟೈಮ್ ಇಲ್ಲ, ಅಷ್ಟು ಬ್ಯುಸಿಯಾಗಿದ್ದೀನಿ. ಇದು ಕೂಡ ಅವ್ರದ್ದೇನೆ. ಇನ್ನೊಂದು ಲಂಗ ಬ್ಲೌಸ್ ಇದೆ. ಇವತ್ತೆಲ್ಲ ಮುಗ್ಸೋಣ ಅನ್ಕೊಂಡೆ. ನಾಲ್ಕು ಜೊತೆ ಲಂಗ ಬ್ಲೌಸು, ಐದು ಜೊತೆ ಲಂಗ ಬ್ಲೌಸ್ ಮುಗಿಸ್ಬೇಕಿತ್ತು, ಆಗಿಲ್ಲ. ಇದೊಂದು ಕ್ರಾಪ್ ಟಾಪು, ಇದು ಕೂಡ ನನ್ನ ಹತ್ರನೇ ತೊಗೊಂಡಿದ್ದು ಸ್ಯಾರಿನ. ಇದೊಂದು ಕ್ರಾಪ್ ಟಾಪು. ಇವಾಗ ಎಷ್ಟು ಹೇಳಿ time? Nine nine o'clock ಆಗಿದೆ ಇವಾಗ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ತ್ರೀ ಫೋರ್ ಡೇಸಿಂದನೂ ಹನ್ನೆರಡೂವರೆ ಒಂದು ಗಂಟೆಗೆ ಹೋಗ್ತಾ ಇದ್ದೀವಿ. ಇವತ್ತು ಲಾಸ್ಟು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇದೊಂದು ಕ್ರಾಪ್ ಟಾಪ್ ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿದ್ಮೇಲೆ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ತೋರ್ಸೋಕ್ಕೂ ಟೈಮ್ ಇಲ್ಲ ನೋಡಿ. ಬೆಳಗ್ಗೆ ಸ್ಟಿಚ್ ಮಾಡಿರೋದೊಂದು ಮೈಸೂರು ಸಿಲ್ಕ್ ಸ್ಯಾರಿದು, ಅದು ತೋರಿಸಿಲ್ಲ, ಹಾಗೆ ಕೊಟ್ಟು ಕಳಿಸಿದ್ದೀನಿ. ಇದೊಂದು ಆದರೆ ತೋರಿಸ್ತೀನಿ. ಇದು ಮಾಡಿ ಇನ್ನೂ ಒಂದು ಬ್ಲೌಸ್ ಮಾಡಬೇಕು. ಇವಾಗ ನಮ್ಮ ಮನೆಯವರಿಗೆ ಫಾಲ್ಸ್ ಹಾಕ್ಲಿ ಅಂತ ಕೊಟ್ಟಿದ್ದೀನಿ, ಗೊತ್ತಿಲ್ಲ ಹೆಂಗೆ ಹಾಕ್ತಾರೆ ಅಂತೇಳಿ. ಅದೊಂದು ಹೇಳ್ಕೊಟ್ಟಿದ್ದೀನಿ, ಹೇಳ್ಕೊಟ್ಬಿಟ್ಟು ಕೊಟ್ಟಿದ್ದೀನಿ. ಅದು ಕೂಡ ಬ್ಲೌಸ್ ಸ್ಟಿಚ್ ಮಾಡಬೇಕು. ಅದು ನನ್ನ ಹತ್ರನೇ ತಗೊಂಡಿರೋ ಸ್ಯಾರಿ, ಕಟ್ ಮಾಡಿಲ್ಲ ಇನ್ನೂ ಅದು. ಮತ್ತು ಇನ್ನೂ ಒಂದು ಬೆಳಗ್ಗೆ ಎಂಟು ಗಂಟೆಗೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಅದು ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅಟ್ಲೀಸ್ಟ್ ಶಾಪ್ ಓಪನ್ ಮಾಡಿಲ್ಲ ಅಂದರೆ ಬಂದು ನೋಡ್ಕೊಂಡು ಹೋಗ್ತಾರೋ ಏನು ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಎಷ್ಟಾಗುತ್ತೋ ಅಷ್ಟಂತೂ ಮಾಡಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ನೋಡಿ, ನಂದೇ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಳಕ್ಕಾಗಿಲ್ಲ, ಎಲ್ಲರದು ಬರೀ ಕಸ್ಟಮರ್ದು ಕಸ್ಟಮರ್ದೇ ಸ್ಟಿಚ್ ಮಾಡ್ತಾಯಿದ್ದೀನಿ. ನನ್ನ ಮಗಳನ್ನಂತೂ ಊರಿಗೆ ಕಳಿಸ್ಬಿಟ್ಟೆ, ಮಕ್ಳನ್ನಿಬ್ರು. ಅವಳಿಗೊಂದು ಸ್ಟಿಚ್ ಮಾಡ್ಕೊಳೋಣ ಅನ್ಕೊಂಡಿದ್ದೆ, ಅವಳದು ಅವಳಿಗೆ ಆಗಲಿಲ್ಲ. ಅಟ್ಲೀಸ್ಟ್ ನನಗೆ ಬೇಡ ಬಿಡಿ, ಯಾವುದೋ ಇರೋದೊಂದು ಮಾಡ್ಕೊಳ್ಳೋಣ. ಇವಾಗ ಸದ್ಯ ಕಸ್ಟಮರ್ದು ಮಾಡಿದರೆ ಸಾಕಾಗಿದೆ. ಅದು ವರ್ಕ್ದು ಒಂದು ಆಗ್ತಾಯಿದೆ. ಅದು ಫುಲ್ ಹೆವಿ ಸ್ಲೀವ್ದು ನೆಟ್ ಹಾಕಿ ಮಾಡಿರೋದು. ಅದು ಒಂದಿನ ಸ್ಲೀವ್ ಹಾಕ್ತೆ, ಇವತ್ತೊಂದಿನ ನೆಕ್ ಹಾಕಿದ್ದೀನಿ. ಇನ್ನೊಬ್ರು ಬೆಳಗಾಮಿಂದ ಕಳಿಸಿದ್ರು ಸೀಮಾ ಅಂತ, ಸೀಮಂತಕ್ಕೆ ಅಂತ. ನೋಡಿ, ಅರ್ಜೆಂಟಿಗೆ ಕಳಿಸ್ತೀರಾ, ಏನಾದರೂ ಕಳಿಸ್ಬೇಕು ಅಂದರೆ ಸ್ವಲ್ಪ ಒಂದು ವಾರ ಮುಂಚೆ ಕಳಿಸಿದ್ರೆ ನಾನು ಮಾಡಿಕೊಡ್ಬೋದು. ಅರ್ಜೆಂಟಿಗೆ ಕಳಿಸಿ ಅಕ್ಕ, ನಾಳೆನೇ ಕಳಿಸಿ ಅಂದರೆ ತುಂಬಾ ಕಷ್ಟ ಆಗುತ್ತೆ, ಆಗಲ್ಲ. ದಯವಿಟ್ಟು ಒಂದು ವಾರ ಮುಂಚೆ ಕಳಿಸಿ ನನಗೆ. ಯಾಕಂದರೆ ಬೇರೆಯವ್ರದ್ದೆಲ್ಲ ಇರುತ್ತಲ್ವ, ನಿಮಗಿನ್ನ ಫಸ್ಟ್ ಕೊಟ್ಟಿರೋರ್ದು, ನನಗೆ ಟೆನ್ಷನ್ ಬರೀ ಅದೇ ಟೆನ್ಷನ್ ಆಗೋಗಿರುತ್ತೆ. ಅಂಥದ್ರಲ್ಲಿ ಇದು ಅರ್ಜೆಂಟು ಅಂದರೆ ಆಗಲ್ಲ. ಅವ್ರದ್ದು ಆಗಿದೆ, ಸ್ಟಿಚ್ ಮಾಡಿ ಬೇಗ ಕಳಿಸ್ತೀನಿ ಸೀಮಾ ಅವ್ರದ್ದು. ಬನ್ನಿ ಇವಾಗ ಇದನ್ನು ಸ್ಟಿಚ್ ಮಾಡಿ ಆಮೇಲೆ ತೋರಿಸ್ತೀನಿ.
Hi friends, welcome back to my channel. ಇವಾಗ ಟೈಮು ಹನ್ನೆರಡೂವರೆ ಆಗಿದೆ ಮಧ್ಯಾಹ್ನ. ಇವತ್ತು August fifteenth Independence Day.
ಏನಂದರೆ ಇವತ್ತು ಈಗ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಬೆಳಗ್ಗೆನೇ ಬಂದಿದ್ದೆ. ಬೆಳಗ್ಗೆ ಬಂದು ಬೆಳಗ್ಗೆ ಒಂದು ಸೆವೆನ್ ಓ ಕ್ಲಾಕಿಗೆ ಬಂದು ಒಂದು ಎಂಟು ಗಂಟೆ ಎಂಟೂವರೆ ಅಷ್ಟರಲ್ಲಿ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿ ಉಕ್ಸಾಕಿ ಅದೆಲ್ಲ ರೆಡಿ ಮಾಡಿ ಓವರ್ಲಾಕ್ ಎಲ್ಲ ಮಾಡಿ ರೆಡಿ ಮಾಡಿ ಏಯ್ಟ್ ತರ್ಟಿ ಅಷ್ಟರಲ್ಲಿ ರೆಡಿ ಮಾಡಿ ಏಯ್ಟ್ ತರ್ಟಿಯಿಂದ ಪೇರೆಂಟ್ಸಿಗೆ ಅಲೋ ಇತ್ತು ಸ್ಕೂಲಲ್ಲಿ. ಸೊ ನಾವು ಸ್ಕೂಲ್ಗೆ ಹೋಗ್ಬಿಟ್ಟು ಬಂದ್ವಿ. ಅಂದರೆ ಮಗಂದು ಡ್ಯಾನ್ಸ್ ಇತ್ತು ಇಂಡಿಪೆಂಡೆನ್ಸ್ ಡೇಗೆ. ಹೋಗಿ ಬಂದು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಶಾಪಲ್ಲಿ ಕೆಲಸ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಏನು ಗೊತ್ತಾ, ಇವಾಗ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆಯಲ್ವಾ, ತುಂಬ ಕೆಲಸ ಇದೆ. ಮತ್ತು ವರ್ಕರ್ಸ್ ಕೂಡ ಯಾರೂ ಬರ್ತಾಯಿಲ್ಲ, ಒಬ್ಬರು ವರ್ಕರ್ಸ್ ಇಲ್ಲ. ಹೆಂಗೆ ಮ್ಯಾನೇಜ್ ಮಾಡ್ತಿದ್ದೀನಿ ಅಂದರೆ ನಿಜವಾಗ್ಲೂ ಎರಡು ಶೋಲ್ಡರ್ನ ಈ ಥರ ಎತ್ತಕ್ಕಾಗ್ತಿಲ್ಲ, ಅಷ್ಟು ಪೇಯ್ನ್ ಇದೆ ನನಗೆ. ಒಬ್ಬಳೇ ಮಾಡ್ತಿದ್ದೀನಿ, ಯಾರೂ ಬರ್ತಿಲ್ಲ worker. ಏನಕ್ಕೆ ಬರ್ತಿಲ್ಲ ಅಂದರೆ ನಾವು ಅವ್ರನ್ನ ಫೋರ್ಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಿದ್ದಾರೆ, ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಎಲ್ಲ ರೆಡಿ ಮಾಡ್ಕೋಬೇಕು, ಅವರು ಅವ್ರವ್ರದ್ದೇ ಕೆಲಸಗಳಿರುತ್ತೆ. ಹಾಗಾಗಿ ಮತ್ತು ನಾನು ಏನು ಫೋರ್ಸ್ ಮಾಡೋಕ್ಕಾಗಲ್ಲ. ಇನ್ನು ಮಾನ್ಯವರು ಹುಬ್ಳಿಯವರಲ್ವ, ಅವರು ಊರಿಗೆ ಹೋಗಿದ್ದಾರೆ. ಅವರು ಇನ್ನು ಫೋರ್ ಡೇಸ್ ರಜೆ ಇರುತ್ತಲ್ಲ, ಅವರು ಕೂಡ ಊರಿಗೆ ಹೋಗಿದ್ದಾರೆ. ಯಾರು ಬರ್ತಾಯಿಲ್ಲ. ಆಶಾ ಅವರು ಆದ್ರೂ ಪಾಪ ಅವರಿಗೆ ಕೆಲಸ ಇದ್ರೂ ಮಧ್ಯೆ ಮಧ್ಯೆ ಒಂದೊಂದು ಅಟ್ಲೀಸ್ಟ್ ನಾನು ಕಟ್ ಮಾಡಿಕೊಟ್ಟಿದ್ದನ್ನ ಮನೆಗೆ ತೊಗೊಂಡೋಗಿ ಎಮರ್ಜೆನ್ಸಿ ಕೊಡಲೇಬೇಕು ಅಂದಿದ್ದನ್ನು ಮನೆಯಿಂದನೂ ಸ್ಟಿಚ್ ಮಾಡಿಕೊಟ್ರು. ಇನ್ನೊಬ್ರು ಇದ್ದಾರೆ ವನಿತಾ ಟೈಲರ್ ಅಂತ, ಅವರು ಮನೆಯಲ್ಲೇ ಸ್ಟಿಚ್ ಮಾಡಿ ಕೊಡ್ತಾ ಇದ್ದಾರೆ, ಪರವಾಗಿಲ್ಲ. ಅವರಿಲ್ಲ ಅಂದಿದ್ರೂ ನನಗೆ ತುಂಬ ರಿಸ್ಕ್ ಆಗ್ತಿತ್ತು. ಅವರು ಕೂಡ ಡೈಲಿ ಒಂದು ಎರಡು ಮೂರು ಈ ಥರ ಸ್ಟಿಚ್ ಮಾಡಿಕೊಡ್ತಿದ್ದಾರೆ. ಅವರಷ್ಟು ಮಾಡಿಕೊಟ್ರು ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ, ಆ ಶಾಪಲ್ಲಿ ಯಾರೂ ಇಲ್ಲ. ಏನಂದರೆ ಇನ್ನೊಬ್ಬರು ಇದ್ದಾರೆ, ನಮ್ಮ ಶಾಪ್ ಆಪೋಸಿಟ್ ಮನೆಯವರೇ ಇದ್ದಾರೆ, ಮೀನಾ ಅಂತ ಹೇಳಿ. ಅವರು ಅವರು ಅಂದರೆ ಇವಾಗ ಸ್ವಲ್ಪ ಆಷಾಢ ಟೈಮಲ್ಲಿ ಕೆಲಸ ಕಡಿಮೆ ಇತ್ತು ಅಂತ ನಾನು ಅವ್ರನ್ನ ಕರೆದಿರಲಿಲ್ಲ. ಇವಾಗ ಮತ್ತೆ ಈಗ ಯಾರೂ ಇಲ್ವಲ್ಲ, ಅವ್ರನ್ನ ಕರೆದಿದ್ದೆ. ಅವರು ಕೂಡ ಎಷ್ಟೊತ್ತವರೆಗೂ ವರ್ಕ್ ಮಾಡಿಕೊಟ್ಟಿದ್ದಾರೆ ಗೊತ್ತಾ, ಟೂ ಡೇಸು ರಾತ್ರಿ ಹನ್ನೊಂದುವರೆ ಹನ್ನೊಂದು ಗಂಟೆವರೆಗೂ ಟೂ ಡೇಸ್ ವರ್ಕ್ ಮಾಡಿಕೊಟ್ರು ಅವರು. ಅವರು ಇಲ್ಲ ಅಂದಿದ್ರೂ ಸ್ವಲ್ಪ ಹಿಂಸೆ ಆಗ್ತಿತ್ತು. ಅಟ್ಲೀಸ್ಟ್ ನಿಧಾನ ಆದ್ರೂ ಲೈನಿಂಗ್ ಅಟ್ಯಾಚ್ ಮಾಡಿಕೊಡೋದೆಲ್ಲ ಮಾಡಿಕೊಟ್ರು, ಬ್ಲೌಸ್ ಸ್ಟಿಚ್ ಮಾಡಿಕೊಡೋದು ಮಾಡಿಕೊಟ್ರು. ಮತ್ತು ಅವರು ಊರಿಗೆ ಹೋಗ್ಬಿಟ್ರು, ಅವರು ಕೂಡ ಯಾರೂ ಇಲ್ಲ, ಎಲ್ಲ ಕೆಲಸನೂ ನಾನೇ ಮಾಡಬೇಕು. ನೋಡಿ, ಹಬ್ಬದ ದಿನಾನೂ ಬಿಡಲ್ಲ ಕಸ್ಟಮರ್ಸು. ಇವತ್ತು ಆ್ಯಕ್ಚುಲಿ ಇವಾಗ ಎಡಿಟ್ ಮಾಡ್ತಿರೋದು ವರಮಹಾಲಕ್ಷ್ಮಿ ಹಬ್ಬ. ಇವತ್ತು ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ನೋಡಿ, ಎಲ್ಲರೂ ಹಬ್ಬಕ್ಕೆ ಪ್ರಿಪ್ರೇಷನ್ಸ್ ಮಾಡ್ಕೋತಾ ಇದ್ದಾರೆ. ನೈಟೆಲ್ಲ ಅವರು ಯಾವ ಥರ ದೇವ್ರನ್ನ ಅಲಂಕಾರ ಮಾಡಬೇಕು, ಯಾವ ಥರ ಡೆಕೋರೇಟ್ ಮಾಡಬೇಕು, ಅದೆಲ್ಲದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ, ನಾನು ರಾತ್ರಿ ಎಷ್ಟು ಗಂಟೆಲಿ ಮನೆಗೆ ಹೋಗಿದ್ದೀನಿ ಅಂದರೆ ಎರಡು ಗಂಟೆ ನಾವು ಮಲ್ಕೊಂಡಾಗ, ಶಾಪಿಂದ ಹೊರಟಾಗ ಒಂದೂವರೆ ಆಗಿತ್ತು. ಇವಾಗ ಆ್ಯಕ್ಚುಲಿ ನಾನು ಸ್ಟಿಚ್ ಮಾಡ್ತಿರೋದು ಇದು ಲೆಹೆಂಗಾದು ಸ್ಟಿಚ್ ಮಾಡ್ತಾಯಿದ್ದೀನಿ. ಒಂದೇ ಸ್ಯಾರಿನಲ್ಲಿ ಎರಡು ಮಕ್ಕಳಿಗೆ ಎರಡು ಎರಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಏನಂದರೆ ನಮ್ಮ ಹಸ್ಬೆಂಡ್ ಇಲ್ಲ ಅಂದಿದ್ರೂ ಸ್ವಲ್ಪ ಕಷ್ಟ ಆಗ್ತಿತ್ತು. ಸ್ವಲ್ಪ ಮಾಡಿಕೊಟ್ರು ಅಷ್ಟು ಮಾಡಿಲ್ಲ ಅಂದರೆ ಅದಕ್ಕೂ ಕೂಡ ನಾನು ಟೈಮ್ ಕೊಡಬೇಕಿತ್ತು, ಕಷ್ಟ ಆಗ್ತಿತ್ತು. ಏನಂದರೆ ಮಿಷಿನ್ ತುಳಿಯೋದನ್ನ ಹೇಳ್ಕೊಟ್ಟಿದ್ದೆ. ಈವ್ನಿಂಗು ಕೆಲಸ ಮುಗಿದ್ಮೇಲೆ ಬರ್ತಾಯಿದ್ರಲ್ವ, ಸುಮ್ಮನೆ ಕೂತ್ಕೊಳ್ಳೋದ ಮಿಷಿನ್ ತುಳಿದು ತುಳಿದು ಪ್ರಾಕ್ಟೀಸ್ ಮಾಡು ಅಂತ ಹೇಳ್ಕೊಟ್ಟಿದ್ದೆ. ಅವರು ಪ್ರಾಕ್ಟೀಸ್ ಮಾಡಿ ನನಗೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಸ್ಯಾರಿಗಳನ್ನ ಜಿಗ್ಜಾಗ್ ಮಾಡಿಕೊಟ್ರು. ಅದು ಜಿಗ್ಜಾಗ್ ಮಿಷಿನ್ದು ಮೋಟರ್ ಹಾಕ್ಕೊಳ್ಳೋಕ್ಕೆ ಬೆಲ್ಟ್ ಕೂಡ ಹಾಳಾಗಿದೆ, ಅವ್ರ ಕಾಲೆಲ್ಲ ತುಳ್ಕೊಂಡು ಮಾಡಿಕೊಟ್ರು. ಮತ್ತು ಹೊಸ್ದಾಗಿ ಒಂದು ಸ್ಯಾರಿಗೂ ಕೂಡ ಫಾಲ್ಸ್ ಹಾಕ್ಕೊಟ್ರು. ಸ್ಟಿಚಿಂಗ್ ಮಾಡೋಕ್ಕೆ ಬರಲ್ಲ, ಆದ್ರೂ ಕೂಡ ನಾನು ಹೇಳ್ಕೊಟ್ಟಿದ್ದನ್ನು ಕೇಳಿಕೊಂಡು ಒಂದು ಸ್ಯಾರಿಗೂ ಕೂಡ ಫಾಲ್ಸ್ ಹಾಕ್ಕೊಟ್ರು ಮತ್ತು ಜಿಗ್ಜಾಗ್ ಮಾಡಿಕೊಟ್ರು. ನನಗೆ ಏನು ಬೇಕು ಏನಿಲ್ಲ, ಅರ್ಜೆಂಟಿಗೆ ಅಂದರೆ ಇಂಡಿಪೆಂಡೆನ್ಸ್ ಡೇಗೆ ರಜೆ ಇತ್ತಲ್ವ, ಅರ್ಜೆಂಟಿಗೆ ಏನಾದರೂ ಲೈನಿಂಗು ಫಾಲ್ಸು ಯಾವುದು ಇಲ್ಲ ಅಂದ್ರೂ ಓಡೋಗಿ ತೊಗೊಂಬಂದು ಕೊಟ್ಟಿದ್ದಾರೆ. ಮತ್ತು ಮಕ್ಳನ್ನ ಕೂಡ ನಾನು ಇಟ್ಕೊಂಡಿಲ್ಲ, ಇವಾಗ ಊರಿಗೆ ಕಳಿಸಿದ್ದೀನಿ. ಫೋರ್ ಡೇಸ್ ರಜೆ ಇತ್ತು, ನನ್ನ ತಮ್ಮ ಊರಿಗೆ ಹೋದ ಅಂತ ಹೇಳಿ ಅವನ ಹತ್ರ ಅವನ ಜೊತೆ ಕಳಿಸಿದ್ದೀನಿ. ಮತ್ತೆ ಸಂಡೇ ಬರ್ತಾರೆ. ಹಾಗಾಗಿ ಎಷ್ಟು ಕಷ್ಟ ಈ ವೀಕೆಲ್ಲ ತುಂಬ ಪ್ರಾಬ್ಲಮ್ಮು. ಅಂದರೆ ಪ್ರಾಬ್ಲಮ್ ಅಂದರೆ ಏನಂದರೆ ಕೆಲ್ಸದವ್ರು ಇಲ್ವಲ್ವಾ, ಹಾಗಾಗಿ ಎಷ್ಟು ಬಟ್ಟೆಗಳಿದೆ ಆದಷ್ಟು ಮ್ಯಾನೇಜ್ ಮಾಡಿ ನೋಡಿ. ಬೆಳಗ್ಗೆ ಹೋದವಳು ರಾತ್ರಿವರೆಗೂ, ರಾತ್ರಿ ಒಂದು ಗಂಟೆವರೆಗೂ ಕೆಲಸ ಮಾಡಿದ್ದೀನಿ ಅಂದರೆ ಈ ವೀಕೆಲ್ಲ ಅಷ್ಟು ಸುಸ್ತಾಗಿದ್ದೀನಿ ನಾನು. ಯಾವುದೇ ವೀಡಿಯೋ ಆಗಲಿ, ಇವತ್ತು ಇಂಡಿಪೆಂಡೆನ್ಸ್ ಡೇದು ಇವತ್ತು ನಮ್ಮ ಮನೆಯವ್ರು ಇದ್ರಲ್ಲ ಅಂತ ಹೇಳ್ಬಿಟ್ಟು ಫೋನ್ ಆನಲ್ಲಿಟ್ಟು ವಿಡಿಯೋ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಯಾವುದು ವೀಡಿಯೋ ಆಗಲಿ ಫೋ ಎಷ್ಟೊಂದು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ರಿಟರ್ನ್ ಕಳಿಸಿದ್ದೀನಿ. ಅಂದರೆ ರಿಟರ್ನ್ ಅಂದರೆ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ ಅವರಿಗೆ. ಅದು ಯಾವುದೂ ನಾನು ವೀಡಿಯೋ ಮಾಡಿಕೊಂಡಿಲ್ಲ. ಎಷ್ಟೊಂದು ಬ್ಲೌಸ್ಗಳನ್ನ ಹಾಗೆ ಕೊಟ್ಟಿದ್ದೀನಿ. ಈಗ ಇನ್ನೊಂದು ಬ್ಲೌಸ್, ಇವಾಗ ಒಂದು ಲಂಗ ಬ್ಲೌಸು ಸ್ಟಿಚ್ ಮಾಡಿದ್ದೀನಿ. ಈಗ ಇದ್ರದ್ದು ಇನ್ನೊಂದು ಲಂಗ ಬ್ಲೌಸ್ ಸ್ಟಿಚ್ ಮಾಡಬೇಕು. ಎಷ್ಟು ಕೆಲಸ ಆಗಿದೆ ಅಂದರೆ ನೋಡಿ, ಇವಾಗ ಎರಡು ಲಂಗ ಫಸ್ಟು ಬೆಳಗ್ಗೆನೇ ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಇದು ಆಗಸ್ಟ್ ಫಿಫ್ಟೀನ್ತಿಂದು, ನೆನ್ನೆದಿದು ಒಂದು ಬ್ಲೌಸ್ ಬೆಳಗ್ಗೆ ಸ್ಟಿಚ್ ಮಾಡಿದ್ದೀನಿ. ಇವಾಗ ಎರಡನೇದು ಲಂಗ ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಎರಡು ಜೊತೆ ಲಂಗ ಬ್ಲೌಸು ಆದಮೇಲೆ ಇನ್ನೂ ಒಂದು ಕ್ರಾಪ್ ಟಾಪ್ ಸ್ಟಿಚ್ ಮಾಡಿ ಆಮೇಲೆ ಮೂರು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ನಿನ್ನೆ. ಎಲ್ಲ ತೋರಿಸ್ತೀನಿ ನೋಡಿ ನಿಮಗೆ ಯಾವ್ದ್ಯಾವ್ದು ಆದಮೇಲೆ ಯಾವ್ದ್ಯಾವ್ದು ಸ್ಟಿಚ್ ಮಾಡಿದ್ದೀನಿ ಅಂತ. ಅಷ್ಟು ಬ್ಲೌಸ್ನ ಎಲ್ಲನೂ ಸ್ಟಿಚ್ ಮಾಡಿ, ಲಂಗ ಬ್ಲೌಸ್ನ ಸ್ಟಿಚ್ ಮಾಡಿ, ಅದು ಗೊತ್ತಲ್ವಾ ನೋಡಿ, ಇನ್ನು ಇಷ್ಟೇ ಸ್ಯಾರಿ ಉಳಿದಿರೋದು. ಇಷ್ಟು ಸ್ಯಾರಿನಲ್ಲಿ ಇನ್ನೊಂದು ಲಂಗಾನ ಸ್ಟಿಚ್ ಮಾಡಬೇಕು. ಒಂದು ಸ್ಯಾರಿನಲ್ಲಿ ಒಂದೇ ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಟು ಎರಡೆರಡು ಮಾಡಿಸ್ಕೊಂಡ್ರೆ ಅಷ್ಟು ನರಿಗೆ ಜಾಸ್ತಿ ಬರಲ್ಲ ಅಷ್ಟೇ, ಇನ್ನೇನಿಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ, ಎರಡೆರಡು ಹೆಣ್ಮಕ್ಳಿದ್ದಾಗ ನಾವು ಮಾಡಲೇಬೇಕು. ಇಬ್ರಿಗೂ ಒಂದೊಂದು ಸ್ಯಾರಿ ತರೋಕ್ಕೂ ಆಗಲ್ಲ, ಅಡ್ಜಸ್ಟ್ ಮಾಡಿ ಅದರಲ್ಲೇ ಮಾಡಬೇಕಾಗತ್ತೆ.
ಕಟಿಂಗ್ ಮಾಡಿಕೊಂಡು ನೋಡಿ, ಕಟಿಂಗು ಕೂಡ ನಾನೇ ಮಾಡ್ಕೋಬೇಕು. ಅದಕ್ಕೆ ಉಕ್ಸಾಗಲಿ ಬಟನ್ ಆಗಲಿ ಪ್ರತಿಯೊಂದೂ ನಾನೇ ಹಾಕಬೇಕು, ಓವರ್ಲಾಕ್ ಕೂಡ ನಾನೇ ಮಾಡಬೇಕು. ಓವರ್ಲಾಕ್ ಮಾಡೋಕ್ಕೆ ಕೊಡಲ್ಲ ಮನೆಯವರಿಗೆ, ಯಾಕಂದರೆ ಅವರಿಗೆ ಗೊತ್ತಿಲ್ವಲ್ವ, ಅದೇನಾದರೂ ಸೈಡಲ್ಲಿ ಕಟ್ ಮಾಡಿಬಿಟ್ರೆ ಅಂತ ಹೇಳಿ ನಾನೇ ಮಾಡೋದು ಎಲ್ಲನೂ ನಾನೇ ಮಾಡಿ. ಪಾಪ ನೈಟು ಅವ್ರು ಡ್ಯೂಟಿಗೆ ಹೋಗ್ಬೇಕಿತ್ತು, ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಅವರಿಗೆ ರಜೆ ಇಲ್ಲ, ಅವ್ರು ಡ್ಯೂಟಿಗೆ ಹೋಗ್ಬೇಕಿತ್ತು. ಆದ್ರೂ ಕೂಡ ಅಂಗಡಿನಲ್ಲೇ ವೆಯ್ಟ್ ಮಾಡ್ಕೊಂಡಿದ್ರು. ಏನು ಮಾಡೋಂಗಿಲ್ಲ, ಯಾರಾದರೂ ಒಬ್ಬರು ಸಪೋರ್ಟಿಗಿದ್ದರೆ ನಾವೇನಾದರೂ ಮಾಡ್ಬೋದು. ಅದು ಅಂಥದ್ರಲ್ಲೂ ಹಸ್ಬೆಂಡು ಸಪೋರ್ಟಿಗೆ ಇರಬೇಕು, ಏನೇ ಒಂದು ಕೆಲಸ ಮಾಡಬೇಕು ಅಂದ್ರೂ. ಹೇಗಂದರೆ ಕೆಲವು ಸಪೋರ್ಟ್ ಮಾಡಲ್ಲ, ಎಷ್ಟೇ ಅವರಿಗೆ ಟ್ಯಾಲೆಂಟ್ ಇದ್ರೂ ಹೆಣ್ಮಕ್ಳಿಗೆ ಕೆಲವೊಬ್ಬರು ಸಪೋರ್ಟ್ ಮಾಡಲ್ಲ, ಅವ್ರದ್ದೇ ಆಗಬೇಕು, ಅವರಿದ್ದಾಗ ಅವ್ರ ಮನೆಯಲ್ಲೇ ಇರಬೇಕು, ಅವ್ರು ಕೇಳಿದ್ದನ್ನು ತಂದು ಕೊಡಬೇಕು, ಈ ಥರ ಎಲ್ಲ ಇರುತ್ತೆ. ಬಟ್ ನಮ್ಮ ಮನೇಲಿ ಹಾಗಿಲ್ಲ, ನಾನು ನನಗೇನೆ ಅವ್ರು ಮಾಡಿಕೊಡ್ತಾರೆ ಎಲ್ಲ ಕೆಲಸನೂ. ಎಲ್ಲದರಲ್ಲೂ ಸಪೋರ್ಟಿವ್ ಆಗಿರೋದ್ರಿಂದ ಸ್ವಲ್ಪ ನಾನು ನನಗೆ ಈ ಕಡೆ ಕೆಲಸ ಮಾಡೋಕ್ಕೆ ನಾನು ಅಂದರೆ ಈಗ ನಾನ್ ಟೈಲರ್ಸ್ ಆಗಿರ್ತಾರಲ್ಲ, ಅವ್ರು ಶಾಪ್ ಮಾಡಿರ್ತಾರಲ್ವ, ಅಂದರೆ ಟೈಲರಿಂಗ್ ನಾಲೆಡ್ಜ್ ಇಲ್ಲದೆ ಇರೋ ಶಾಪ್ ಮಾಡಿರ್ತಾರಲ್ವ, ಅವ್ರು ಹೆಂಗಪ್ಪ ಮ್ಯಾನೇಜ್ ಮಾಡ್ತಾರೆ ಅನಿಸುತ್ತೆ. ನಿಜ ಹೇಳ್ಬೇಕಂದ್ರೆ ಹೆಂಗೆ ಮ್ಯಾನೇಜ್ ಮಾಡ್ತಾರೆ ಇವರು? ನಮ್ಗೆ ಇಷ್ಟೆಲ್ಲ ಗೊತ್ತಿದ್ರೂ ನಮಗೆ ಕೆಲಸದವ್ರು ಇಲ್ಲದೆ ಇದ್ದಾಗ ಎಷ್ಟು ಕಷ್ಟ ಆಗುತ್ತೆ. ಪಾಪ ಅವ್ರಿಗೇನು ಗೊತ್ತಿಲ್ಲದೇ ಕೆಲಸದವ್ರ ಕೈ ಕೊಟ್ಟರೆ ಅವ್ರು ಹೆಂಗೆ ಕಸ್ಟಮರಿಗೆ ಹೆಂಗೆ ಆನ್ಸರ್ ಮಾಡಬೇಕು? ನಿಜವಾಗ್ಲೂ ನನ್ನನ್ನು ಕೂಡ ಎಷ್ಟೊಂದು ಜನ ಬೈಕೊಂಡಿದ್ದಾರೆ ಇವಾಗ. ಪಾಪ ಇನ್ನೊಬ್ಬರು ಮಲ್ಲಿಕಾ ಅಂತ, ಅವರಿಗೆ ಅಟ್ಲೀಸ್ಟ್ ಹಬ್ಬಕ್ಕೆ ಒಂದಾದ್ರೂ ಕೊಡ್ತೀನಿ ಅಂತ ಹೇಳಿದ್ದೆ. ಏಕೆಂದರೆ ನನ್ನ ಹತ್ರ ತೊಗೊಂಡಿರೋ ಸ್ಯಾರಿಗಳೇ ಎಷ್ಟೊಂದು ಸ್ಯಾರಿಗಳನ್ನ ಸ್ಟಿಚ್ ಮಾಡಿಕೊಟ್ಟಿಲ್ಲ ನಾನು ಅವರಿಗೆ. ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಒಂದು ನೈಂಟಿ ಫೈವ್ ಪರ್ಸೆಂಟ್ ನಾನು ಎಲ್ಲರದನ್ನು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ, ಟ್ರೈ ಮಾಡಿದ್ದೀನಿ. ಇವತ್ತು ಕೂಡ ಬೆಳಗ್ಗೆ ವರಮಹಾಲಕ್ಷ್ಮಿ ಆದ್ರೂ ಬೆಳಗ್ಗೆ ಕಾಲ್ ಮಾಡಿದರು ಅವರು, ರಾತ್ರಿ ಕಟ್ ಮಾಡಿಬಿಟ್ಟಿದ್ದೆ, ಆಗಲಿಲ್ಲ, ಒಂದೂವರೆ ಆಯ್ತಲ್ಲ ಬಂದುಬಿಟ್ಟೆ, ಅದನ್ನು ಸ್ಟಿಚ್ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಕಾಲ್ ಮಾಡಿದರು, ಮತ್ತೆ ಮತ್ತೆ ಶಾಪ್ಗೆ ಹೋಗಿ ಅದನ್ನು ಸ್ಟಿಚ್ ಮಾಡಿ ಅದಕ್ಕೆ ಉಕ್ಸ್ ಹಾಕಿ ಮನೆ ಮನೆಗೆ ತಂದು ಕೊಟ್ಟೆ. ಅವ್ರ ಅವರ ಶಾ ಅಂಗಡಿ ಇದೆ ಅವ್ರದ್ದು, ಪ್ರಾವಿಷನ್ ಸ್ಟೋರು, ಅಂಗಡಿಗೆ ತಂದು ಕೊಟ್ಟು ನಾನು ಮನೆಗೆ ಬಂದಿದ್ದೀನಿ. ಇನ್ನೊಂದು ಬ್ಲೌಸ್ ಸ್ಟಿಚ್ ಮಾಡಬೇಕಿತ್ತು, ಬಟ್ ನನಗೆ ಆಗ್ತಾನೇ ಇಲ್ಲ, ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ. ಇವತ್ತು ಹಬ್ಬ ನೋಡಿ, ಮನೆ ಕೆಲಸ ಮಾಡಬೇಕು, ನಾನು ಯಾವಾಗ ಪೂಜೆ ಮಾಡೋದು ಹೇಳಿ. ಇಷ್ಟೆಲ್ಲ ಕೆಲಸದ ನಡುವೆ ನಾನು ಮಾಡ್ತಿದ್ದೀನಿ ಅಂದರೆ ನಿಜವಾಗ್ಲೂ ಇವತ್ತು ಬೇಗ ಬೇಗ ಕೆಲಸ ಮಾಡಿ ಇವತ್ತಾದರೂ ಬೇಗ ಮಲ್ಕೊಳ್ಳೋಣ ಅನಿಸ್ತಾ ಇದೆ. ಈಗೇನು ಲಂಗ ಬ್ಲೌಸ್ ತೋರಿಸ್ದೆ, ಅದು ಅಮ್ಮ ಮಗಳಿಗಿಬ್ಬರಿಗೂ ಸೇಮ್ ಮಾಡಿಕೊಟ್ಟೆ ಅಂದ್ನಲ್ಲ ಆ ಬ್ಲೌಸು. ಈ ಬ್ಲೌಸ್ ಬಂದು ಇದಕ್ಕೆ ಸ್ಯಾರಿಗೆ ಮ್ಯಾಚ್ ಆಗೋ ಬಟ್ಟೆ ನಾನೇ ತೊಗೊಂಬಂದು ಆ ಲೇಸ್ ಕೂಡ ನಾನೇ ತೊಗೊಂಬಂದು ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿಕೊಟ್ಟೆ. ಅವ್ರದ್ದು ಕೂಡ ಸ್ಟಿಚ್ ಮಾಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ನೆಕ್ಸ್ಟು. ಇದು ಬ್ಲೌಸು ಇವಾಗ ತೋರಿಸ್ತಾ ಇರೋ ಬ್ಲೌಸ್ ಬಂದುಬಿಟ್ಟು ಇದು ಸ್ಯಾರಿ ನನ್ನ ಹತ್ರನೇ ತೊಗೊಂಡಿದ್ರು.
ಈ ಸ್ಯಾರಿ ಬಂದು ನನ್ನ ಹತ್ರನೇ ತೊಗೊಂಡಿದ್ರು ಇವರು, ಕುಚ್ಚ ಕೊಡ್ತಾರೆ ನನಗೆ ಮಮತಾ ಅಂತೇಳಿ. ಎರಡು ಸ್ಯಾರಿ ತೊಗೊಂಡಿದ್ರು. ಇದು ಸ್ಯಾರಿ ಬಂದುಬಿಟ್ಟು ಟೂ ತೌಸಂಡ್ ಫೈವ್ ಹಂಡ್ರೆಡ್ದು. ಇದಕ್ಕೆ ವರ್ಕ್ ಮಾಡಿ ಸ್ಟಿಚ್ ಮಾಡ್ಕೊಡೋಕೆ ಹೇಳಿದರು, ಅದಕ್ಕೆ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಇದು ಕೂಡ ಅಷ್ಟೇ ಕಸ್ಟಮರ್ದು. ಇದನ್ನು ಕೂಡ ಈ ವೀಕಲ್ಲೇ ಈಗೇನು ತೋರಿಸ್ತಾ ಇದ್ದೀನಿ ನಾನು ಇವಾಗ, ನಿಮಗೆ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿರಲಿಲ್ವಲ್ಲ ಅದ್ರದ್ದು. ಮತ್ತು ಈಗೇನು ವರ್ಕ್ ಮಾಡ್ತಾಯಿದ್ದಾರೆ ಇವರು ಅಂಕಲ್ಲು, ಇವರು ತುಂಬ ವರ್ಕ್ ಮಾಡಿಸಿದ್ದೀನಿ. ಏನಪ್ಪ ಈ ಸೀಸನಲ್ಲಿ, ಈ ಹಬ್ಬದ ಬ್ಯುಸಿನಲ್ಲಿ ನನ್ನ ಬಟ್ಟೆಗಳನ್ನ ನನಗೆ ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಇವಾಗ ಎರಡು ಕಂಪ್ಯೂಟ್ರ್, ಈಗ ಒಂದು ಕಂಪ್ಯೂಟ್ರ್ ಮಿಷಿನು ಒಂದು ರಾಲ್ಸನ್ ಮಿಷಿನಲ್ಲಿ ಏನು ಮಾಡಿಸ್ತಾ ಇದ್ದೀನಿ ವರ್ಕು, ನನ್ನ ಬಟ್ಟೆಗಳಿಗೆ ಏನು ಬರುತ್ತೆ ವರ್ಕ್ದೇ ಜಾಸ್ತಿ ಅಲ್ವಾ, ಅದಕ್ಕೆ ಸಾಕಾಗ್ತಿದೆ. ಬಟ್ ಇವಾಗ ಏನಾಗಿದೆ ಅಂದರೆ ಟೈಲರ್ಗಳು ಕೊಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಇವಾಗ ಟೈಲರ್ಗಳು ರಾಲ್ಸನ್ ಮಿಷಿನಲ್ಲಿ ಮಾಡಿಸ್ಕೊತಾರೆ ಸರಿ, ಬಟ್ ಅವರು ಎಲ್ಲ ಬಟ್ಟೆಗಳನ್ನ ಜಾಸ್ತಿ ಜಾಸ್ತಿ ಒಂದೊಂದು ಸರಿಗೆ ಆರು ಏಳು ಈ ಥರ ತಂದ್ಕೊಡೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಈ ತಾತಂಗೆ ಬೇರೆ ಇವಾಗ ಮತ್ತೆ ಡಿಮ್ಯಾಂಡ್ ಆಗೋಯ್ತು. ಅಲ್ಲಿ ಇನ್ನೊಂದು ಕಡೆಗೆ ಹೋಗ್ತಾರಲ್ಲ, ಅಲ್ಲೂ ಕೂಡ ಕರೀತಾ ಇದ್ದಾರೆ, ನನಗೂ ಕರೀತಾ ಇದ್ದಾರೆ. ಎರಡು ದಿನ ಅವ್ರು ಬರಲೇ ಇಲ್ಲ. ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ಆವಾಗ್ಲೂ ಸಾಕಾಗೋಗ್ಬಿಟ್ಟಿದೆ ನನಗೆ.
ನೋಡಿ, ಇದೊಂದು ಬ್ಲೌಸ್ ರೆಡಿ ಆಯ್ತು. ಇದು ಕೂಡ ನನ್ನ ಹತ್ರನೇ ತಗೊಂಡಿದ್ದು ಸ್ಯಾರಿ ಇದೇನೆ ನೋಡಿ, ಈ ತರ ಇದೆ ಸ್ಯಾರಿ, ಈ ತರ ಇದೆ ಸ್ಯಾರಿ. ಇದು ಮೊನ್ನೆ ತೋರಿಸಿದ್ನಲ್ವಾ ಈ ಸ್ಯಾರಿ ನನ್ನ ಹತ್ರನೇ ತಗೊಂಡಿದ್ರು. ಇದನ್ನ ತಗೊಂಡು ಇಲ್ಲೇ ಸ್ಟಿಚ್ ಮಾಡಕ್ ಕೊಟ್ಟಿದ್ರು. ಹಾಗಾಗಿ ಸ್ಟಿಚ್ ಮಾಡಿ ಎರಡು ಸರಿ ಬಂದು ಹೋದ್ರು, ರೆಡಿ ಆಗಿರ್ಲಿಲ್ಲ. ಅಂದ್ರೆ ಎರಡನೇ ಸರಿ ಬಂದಾಗ ಉಕ್ಸ್ ಹಾಕ್ಬೇಕಿತ್ತು. ರಾತ್ರಿ ಹತ್ತು ಗಂಟೆಗೆ ಅವ್ರ ಹಸ್ಬೆಂಡ್ ಬರ್ತಾರೆ, ಅವ್ರ ಹತ್ರ ಕೊಟ್ಟು ಕಳಿಸಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇವಾಗ ರೆಡಿ ಮಾಡಿದ್ದೀನಿ. ಇವಾಗಲೇ ಒಂಬತ್ತು ಮುಕ್ಕಾಲಾಯ್ತು.
ಸೆಕೆಂಡು ಏಳು.
ಹ್ಞೂ ಹೇಳ್ತೀನಿ,
ಒಂಬತ್ತು ಗಂಟೆ ನಲವತ್ತೈದು ನಿಮಿಷ ಇಪ್ಪತ್ತೆಂಟು ಸೆಕೆಂಡು.
ಒಂಬತ್ತು ಮುಕ್ಕಾಲಾಗಿದೆ. ಅದಕ್ಕೇನೆ ಇನ್ನೇನು ಬರ್ತಾರಲ್ವಾ ಅಷ್ಟರಲ್ಲಿ ತೋರಿಸ್ಬೇಡೋಣ ಅಂತೇಳಿ ತೋರಿಸ್ತಾ ಇದ್ದೀನಿ.
ವಿಡಿಯೋ ಮಾಡೋದು ಸುಮ್ಮನಿರುತ್ತಲ್ಲ.
ನೋಡಿ, ನಮ್ಮ ಮನೆಯವರು ಸುಮ್ಮನೆ ಕೆಲಸ ಯಾಕೆ ಮಾಡಬೇಕು ಅಂತ ಹೇಳಿ ಸುಮ್ಮನೆ ವಿಡಿಯೋ ಮಾಡಕ್ ಬಿಡಲ್ಲ, ಏನಿಲ್ಲ. ಹೇಳಿ ಇವಾಗ ಮಾತಾಡು.
ಏನು ಮಾತಾಡ್ತಾರೆ?
ಇಷ್ಟೊತ್ತು ಡಿಸ್ಟರ್ಬ್ ಮಾಡ್ತಾ ಇದ್ದಾರ, ಮಾತಾಡು.
ನ್ಯಾಚುರಲ್ ಆಗಿರ್ಬೇಕು ಅಂತ ನೀನಂತಾನೆ ಹೇಳೋದು.
ಹಾ.
ಆ್ಯಕ್ಚುಲಿ ಇದು ಏನು ತೋರಿಸ್ತಾ ಇದ್ದೀನಿ ಈ ಕ್ಲಿಪ್ ಬಂದು ನೆನ್ನೆದಲ್ಲ, ಮೊನ್ನೆದಿದು. ಅದನ್ನು ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಏನು ಯೆಲ್ಲೋ ಕಲರ್ ಡ್ರೆಸ್ ಹಾಕಿದ್ದೀನಲ್ಲ ಅದು ಮಾತ್ರ ಒಂದು ನೆನ್ನೆದು ಮಾತ್ರ ಇಂಡಿಪೆಂಡೆನ್ಸ್ ಡೇ ದಿನ ಎಷ್ಟು ಬ್ಲೌಸು ಮತ್ತು ಎಷ್ಟು ಬಟ್ಟೆಗಳನ್ನ ಸ್ಟಿಚ್ ಮಾಡಿದ್ದೀನಿ, ಲೆಹೆಂಗಾ, ಕ್ರಾಪ್ ಟಾಪು ಸ್ಟಿಚ್ ಮಾಡಿದ್ದೀನಿ ಅಂತ ಹೇಳಿ. ಇದನ್ನು ಕೂಡ ಮೊನ್ನೆ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿರೋದು ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ಯಾಕಂದರೆ ಒಂದು ವಾರದಿಂದ ನಾನು ವಿಡಿಯೋ ಹಾಕಿಲ್ಲ, ಹಾಗಾಗಿ ಇದೇ ವಿಡಿಯೋದಲ್ಲಿ ಎಲ್ಲ ಕ ಮಾಡಿದ್ದೀನಿ. ಇದು ಕೂಡ ಆ್ಯಕ್ಚುಲಿ ಅರ್ಜೆಂಟೇ ಇತ್ತು. ಇದು ಡೇ ಬಿಫೋರ್ ಎಸ್ಟರ್ಡೇದು ಇದು. ಇದು ಬಂದು ಬೋಟ್ ನೆಕ್ ಪಾಟ್ಲಿ ಬಟನ್ ಇಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ನಾರ್ಮಲ್ ಸ್ಯಾರಿದೆ ಇದು. ನೋಡಿ ಟೈಮು ಇವಾಗಲೂ ಕೂಡ ಹನ್ನೆರಡು ಗಂಟೆ ಮೂರು ನಿಮಿಷ ಆಗಿದೆ ಸರಿ ಅಂತ ಹೇಳಿ. ಇದು ಡೇ ಬಿಫೋರ್ ಎಸ್ಟರ್ಡೇ ಹನ್ನೆರಡು ಗಂಟೆಗೆ ಹೊರಟ್ವಿ ಶಾಪಿಂದ. ಎಲ್ಲರೂ ಕಾಲ್ ಮಾಡಿ ಕರೀತಾ ಇದ್ದಾರೆ, ಬನ್ನಿ ಕುಂಕುಮ ತೊಗೊಂಡೋಗೋರಂತೆ ಅಂತ. ಅದರಲ್ಲಿ ನಮ್ಮ ಬೆಳಗಾಮವರು ಮಂಜುಳಾ ಅಂತೇಳಿ ಅವರು ಅಷ್ಟೇ, ಅವ್ರದ್ದು ಬಟ್ಟೆಗಳು ತುಂಬ ಇದೆ ಸ್ಟಿಚ್ ಮಾಡೋದು. ಅಕ್ಕ ಇವತ್ತೊಂದು ಸ್ಟಿಚ್ ಮಾಡಿಕೊಡಿ ಸಂಜೆ ಅಷ್ಟರಲ್ಲಿ ಅಂದರು. ಬಟ್ ಹಬ್ಬ ಇವತ್ತು, ನಾನು ಇನ್ನೂ ಕೆಲಸನೇ ಆಗಿಲ್ಲ, ಯಾವಾಗ ಹೋಗಿ ಸ್ಟಿಚ್ ಮಾಡಿಕೊಡೋದು ನೋಡ್ತೀನಿ, ಆಯಿತು ಆದರೆ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಮತ್ತು ಯಾವಾಗ ಹೋಗಿ ಸ್ಟಿಚ್ ಮಾಡೋದು, ನಾನೇ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿಲ್ಲ ನೋಡಿ. ಟೈಲರ್ಗಳ ಕಥೆಯೆಲ್ಲ ಇಷ್ಟೇ ಅನಿಸುತ್ತಲ್ವ, ಮ್ಯಾಕ್ಸಿಮಮ್ ಎಲ್ಲರೂ ಹಾಗೆ ಹೇಳ್ತಾರೆ, ನಮ್ಮ ಬಟ್ಟೆಗಳನ್ನ ನಾವು ಸ್ಟಿಚ್ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿ. ಹಾಗೆ ನಮ್ಮ ಬಟ್ಟೆಗಳನ್ನ ನಾವು ಸ್ಟಿಚ್ ಮಾಡ್ಕೊಳಕ್ಕಾಗಲ್ಲ. ಪಾಪ ಅವರು ಈವ್ನಿಂಗ್ ಆದರೂ ಕೊಡಿ ಬಂದು ಅಂದಿದ್ರು, ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಇನ್ನೂ ನಾನು ರೆಡಿಯಾಗಿಲ್ಲ ಏನಿಲ್ಲ. ಇದೊಂದು ವೀಡಿಯೋ ಎಡಿಟ್ ಮಾಡಿ ಹಾಕೋಣ ಅಂತ. ಯಾಕಂದರೆ ಇವತ್ತು ಇನ್ನೂ ಹೋಗಿಲ್ವಲ್ಲ ಶಾಪ್ಗೆ, ಹೋಗಿ ಆಲ್ರೆಡಿ ಒಂದು ಸ್ಟಿಚ್ ಮಾಡ್ಕೊಂಡು ಬಂದಾಯಿತು ಬೆಳ ಬೆಳಗ್ಗೆನೆ. ಆದರೂ ವರಮಹಾಲಕ್ಷ್ಮಿ ಹಬ್ಬ ಆದ್ರೂ ಒಂದು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ, ಮತ್ತೆ ಹೋಗಬೇಕು. ಬಟ್ ಏನು ಮಾಡೋದು, ಆಗುತ್ತಾ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ಕೆಲಸ ಎಲ್ಲ ಆಗಬೇಕು, ಆಗಿ ನಾನು ರೆಡಿಯಾಗಿ ಯಾವಾಗಲೇ ಹನ್ನೆರಡು ಗಂಟೆ ಆಯಿತು, ಮತ್ತು ಯಾವಾಗ ಹೋಗೋದು ಹೇಳಿ. ನೋಡಿ ನೆನ್ನೆದಿದು. ಅದ್ರ ಮಧ್ಯೆ ಮಧ್ಯೆ ನಾನು ಸ್ಟಿಚಿಂಗ್ ಮಾಡುವಾಗ ಮಧ್ಯೆ ಮಧ್ಯೆ ಕಸ್ಟಮರ್ಗಳು ಬೇರೆ ಬರ್ತಾಯಿದ್ರು. ಯಾರ್ದು ಬರ್ಕೊಂಡಿಲ್ಲ ನಾನು, ಜಸ್ಟ್ ಹಾಗೆ ಇಟ್ಟೋಗಿ ಅಂತ ಹೇಳಿ ಹಾಗೆ ಇಟ್ಬಿಟ್ಟು ಇಟ್ಟಿಟ್ಟು ಹೋಗಿದ್ದಾರೆ. ಮತ್ತು ಒಂದು ವೀಕಿಂದ ಯಾರ್ದು ಬಟ್ಟೆಗಳನ್ನ ತಗೊಂಡಿಲ್ಲ. ಮತ್ತು ಇನ್ನೊಂದೇನೆಂದರೆ ಹಂಡ್ರೆಡ್ ರುಪೀಸ್ ಜಾಸ್ತಿನೇ ಜಾಸ್ತಿ ತೊಗೊಂಡು ನಮಗೆ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದವರೇ ತುಂಬ ಜನ ಇದ್ದಾರೆ. ಅದರಲ್ಲಿ ತುಂಬ ಬೇಕಾದವ್ರದ್ದು ಆಲ್ಮೋಸ್ಟ್ ಸ್ಟಿಚ್ ಮಾಡಿದ್ದೀನಿ, ಜಾಸ್ತಿನೇ ತೊಗೊಂಡೇ ಸ್ಟಿಚ್ ಮಾಡಿದ್ದೀನಿ. ಯಾಕಂದರೆ ಈಗ ನನ್ನ ಕೈಲಿ ಆಗಲ್ಲ, ಇನ್ನೊಬ್ರಿಗೆ ಇವಾಗ ನಾನು ಸ್ಟಿಚ್ ಮಾಡಿಸ್ಬೇಕು ಬೇರೆ ಟೈಲರ್ ಹತ್ರ ಅಂದರೆ ಅವ್ರಿಗೆ ಎಕ್ಸ್ಟ್ರಾ ನಾನು ಕೊಡಲೇಬೇಕಾಗತ್ತೆ. ಹಾಗಾಗಿ ಯೂಶ್ವಲಿ ನಾನು ಸ್ಟಿಚ್ ಮಾಡೋದನ್ನ ನಾನು ಅರ್ಜೆಂಟಿಗೆ ಸ್ಟಿಚ್ ಮಾಡಿಕೊಟ್ರು ಅಷ್ಟೇ, ಒನ್ ಅವರಲ್ಲಿ ಸ್ಟಿಚ್ ಮಾಡಿಕೊಟ್ರು ಅಷ್ಟೇ, ನಾನೇನು ಎಕ್ಸ್ಟ್ರಾ ಪೇಮೆಂಟ್ ತೊಗೊಳ್ಳಲ್ಲ. ನನ್ನ ಚಾರ್ಜ್ ಎಷ್ಟಿರುತ್ತೆ ಅಷ್ಟೇ ತೊಗೊಳ್ಳೋದು. ಬಟ್ ಈಗ ತೊಗೊಂಡಿದ್ದೀನಿ ಕೂಡ, ಯಾಕಂದರೆ ಆದಷ್ಟು ಎಲ್ಲನೂ ಮುಗ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಇನ್ನೊಬ್ಬರು ಟೈಲರ್ ಇದ್ದಾರಲ್ಲ, ಅವ್ರ ಹತ್ರನೂ ಸ್ಟಿಚ್ ಮಾಡಿಸಿದ್ದೀನಿ. ಹಾಗಾಗಿ ಇದೆಲ್ಲ ರೆಡಿ ಆಯಿತು. ಲಂಗ ಬ್ಲೌಸು ಎರಡು ಜೊತೆ ಲಂಗ ಬ್ಲೌಸು ರೆಡಿಯಾಗಿದೆ. ಇನ್ಮೇಲಿರೋದು ಇವಾಗ ತಗೊಂಡೋಗೋಕ್ಕೆ ಅಂತ ಬರ್ತಾಯಿದ್ರು, ಹಾಗಾಗಿ ತೋರಿಸ್ದೆ ನಾನು ನಿಮಗೆ. ಈಗ ನೋಡಿ ಇದೊಂದು ಬ್ಲೌಸ್ ಸ್ಟಿಚ್ ಮಾಡಿದೆ.
ಅಯ್ಯೋ ನಿನ್ನೆ ಒಂದು ಆಗುತ್ತಾ ಇಲ್ವೋ ಎಲ್ಲ ಅಂತ. ಅಷ್ಟು ಇವತ್ತು ಅಷ್ಟೇ ಏನು ಕೆಲಸ ಮಾಡೋಕ್ಕೆ ಮೂಡಿಲ್ಲ, ಅಷ್ಟು ಮೈಕೈಯೆಲ್ಲ ನೋವಾಗಿದೆ. ಎರಡು ಶೋಲ್ಡರು ಇಶ್ ಈ ಥರ ಇಟ್ಕೊಂಡೇ ಟೇಬಲ್ ಮೇಲೆ ಕೈ ಇಟ್ಕೊಂಡು ಹಿಂಗೆ ಸ್ಟಿಚ್ ಮಾಡಬೇಕಲ್ಲ, ಹಿಂಗೆ ಇಟ್ಕೊಂಡು ಇಟ್ಕೊಂಡು, ಹಾಗಾಗಿ ಎರಡು ಶೋಲ್ಡರ್ ಕೂಡ ಅಷ್ಟು ಪೇಯ್ನು. ಮತ್ತು ನಿದ್ದೆ ಇಲ್ಲ ಏನಿಲ್ಲ ಈ ವಾರ ಎಲ್ಲ ಸರಿಯಾಗಿ, ಬರೀ ಕೆಲಸ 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 ಅಂತ ಏನು ಮಾಡ್ತಾಯಿದ್ವಿ. ಆದರೂ ಡಬಲ್ ಅರ್ನಿಂಗ್ಸ್ ಮಾಡಿದ್ದೀವಿ. ಬಟ್ ಎಷ್ಟೇ ಅರ್ನಿಂಗ್ಸ್ ಮಾಡಿದ್ರೂ
ಫೈನಲಿ ಕಂಪ್ಲೀಟ್ ಆಯಿತು. ಇವಾಗ ಟೈಮ್ ನೋಡಿ ಎಷ್ಟಾಗಿದೆ ಅಂತೇಳಿ, ಒನ್ ಒನ್ ತರ್ಟಿ ಆಗಿದೆ. ಈಗ ಕಂಪ್ಲೀಟ್ ಆಗಿದೆ ಎಲ್ಲದು. ಅದು ಬ್ಲೌಸ್ ಕೂಡ ರೆಡಿ ಆಯಿತು. ಬ್ಲೌಸ್ ಕೂಡ ರೆಡಿ ಮಾಡಿದ್ದೀನಿ. ಕ್ರಾಪ್ ಟಾಪ್ ಕೂಡ ರೆಡಿ ಆಯಿತು ನೋಡಿ. ಈ ಥರ ಕ್ರಾಪ್ ಟಾಪ್ ಕೂಡ ರೆಡಿ ಆಯಿತು. ಇದ್ರದ್ದು ಬ್ಲೌಸು ಈ ಥರ ಇದೆ, ಹುಕ್ಸ್ ಹಾಕಿಲ್ಲ, ಮನೆಗೆ ತಗೊಂಡೋಗಿ ಹಾಕಿ ಚಿಕ್ಕ ಹುಡುಗಿದು ಈ ಥರ ಮಾಡಿದ್ದೀನಿ. ಇನ್ನು ಸ್ವಲ್ಪ ಟೈಮ್ ಇದ್ದಿದ್ರೆ ಫ್ರಂಟಲ್ಲಿ ಏನಾದರೂ ಮಾಡ್ಬೋದಿತ್ತು ಡಿಸೈನು. ಟೈಮ್ ಇಲ್ಲ, ಈಗ ಒಂದೂವರೆ ಆಗಿದೆ, ಹೊರಡ್ತಾ ಇದ್ದೀವಿ.
ನಮ್ಮ ಮನೆಯವರು ಇವಾಗಾದರೂ ಯಾಕೆ ಮನೆಗೆ ಹೋಗಬೇಕು ಬಿಡು, ಸುಮ್ಮನೆ ಇನ್ನೊಂದೆರಡು ಹೊಲ್ದ್ಬಿಡು, ಬೆಳಗ್ಗೆ ಎದ್ದು ಬೆಳಗಿನ ಜಾವ ಎದ್ದು ಮ ಹೋದ್ರಾಯ್ತು ಅಂತ ಸುಮ್ಮನೆ ತಮಾಷೆ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಎಲ್ಲ ಟಿ ವಿ ನೋಡಿಕೊಂಡು ಥ್ರೆಡ್ಸ್ ಎಲ್ಲ ಜೋಡಿಸಿ ಇಡ್ತಾಯಿದ್ರು. ಇನ್ನೇನು ಮಾಡೋದು, ಕಂಪ್ನಿ ಕೊಡ್ತಾರೆ, ನಾನಂತೂ ಒಬ್ಬಳೇ ಇರಲ್ಲ, ಹಾಗಾಗಿ ನಾನು ಹೋಗೋವರೆಗೂ ಕಂಪ್ನಿ ಕೊಟ್ಟರು. ನೋಡಿ ಎಷ್ಟೋ ಜನ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತಾರೆ, ನಮಗೆ ಮಾಡೋಕ್ಕಾಗದೇ ಇರೋಷ್ಟು ಕೆಲಸ ಇದೆ, ಅದು ಕಷ್ಟಪಟ್ಟು ಮಾಡ್ತಿದ್ದೀವಿ ಎಲ್ಲನೂ. ಬಟ್ ನನಗೊಂದು ಆಸೆ, ನಾನು ಇನ್ನೂ ತುಂಬ ಜನಕ್ಕೆ ಕೆಲಸ ಕೊಡಬೇಕು. ಮತ್ತು ಈಗ ಇಷ್ಟು ಕಷ್ಟಪಟ್ಟು ಮಾಡ್ತಿದ್ದೀನಲ್ವ, ನಾನು ಸ್ವಲ್ಪ ಫ್ರೀ ಆಗಬೇಕು, ಎಲ್ಲದಕ್ಕೂ worker ಸಿಗಬೇಕು ನನಗೆ, ಅದೊಂದು ಆಸೆ ಇದೆ. ನೋಡೋಣ ಯಾವಾಗ ಓನರ್ ಥರ ಕೂತಿರ್ತೀನಿ ಅಂತ ಗೊತ್ತಿಲ್ಲ, ಯಾಕಂದರೆ ಕೂತ್ಕೊಳ್ಳಲ್ಲ ನಾನು ಯಾವಾಗ್ಲೂ, ಕೆಲಸ ಮಾಡಿ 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 ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ನೋಡೋಣ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆ್ಯಕ್ಚುಲಿ ನಾವು ಈ ವೀಕೆಲ್ಲ ಎಷ್ಟೆಷ್ಟೊತ್ತಿಗೆ ಹೊರಟ್ವಿ ಅಂತ ಹೇಳಿ, ಇದು ಡೇ ಬಿಫೋರ್ ಎಸ್ಟರ್ಡೇ ಅಲ್ಲ, ಅದಕ್ಕೂ ಮುಂಚಿನ ದಿನ ಹನ್ನೆರಡು ಲೆವೆನ್ ತರ್ಟಿಗೆ ಹೊರಟ್ವಿ, ಹನ್ನೊಂದುವರೆ, ಆಮೇಲೆ ಹನ್ನೆರಡುವರೆ, ಆಮೇಲೆ ಒಂದು ಗಂಟೆ, ಒಂದೂವರೆ, ಈ ಥರ ಆಗಿದೆ ನೋಡಿ. ಇಷ್ಟು ರಿಸ್ಕ್ ತೊಗೊಂಡು ಇಷ್ಟು ಕಷ್ಟಪಟ್ಟು ಈ ವೀಕೆಲ್ಲ ಕೆಲಸ ಮಾಡಿದ್ದೀವಿ. ಇವತ್ತಾದರೂ ಬೇಗ ನಿದ್ದೆ ಮಾಡಬೇಕು. ನೋಡೋಣ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. Thank you.